ನಮಸ್ತೆ ಗೆಳೆಯರೇ, ನೋಡಿ, reserve sub inspector reserve sub inspector ಎರಡು ಸಾವಿರದ ಹದಿನೈದರಲ್ಲಿ ನಡೆದಂತಹ ರಿಸರ್ವ್ ಸಬ್ ಇನ್ಸ್ಪೆಕ್ಟರ್ ಎರಡು ಸಾವಿರದ ಹದಿನೈದರಲ್ಲಿ ನಡೆದಂತಹ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡ್ತಾ ಹೋಗೋಣ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ನೆನಪಿನಲ್ಲಿ ಹಾಗೂ ಗಮನದಲ್ಲಿ ಇಟ್ಕೊಳ್ಳಿ. ನೋಡಿ, ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮವಾಗಿ ಪ್ರಸಾರವಾದಂತಹ ನ್ಯೂಸ್ ಪೇಪರ್ ಯಾವುದು? ಭಾರತದಲ್ಲಿ ಪ್ರಥಮವಾಗಿ ಪ್ರಸಾದ ಪ್ರಸಾರವಾದಂತಹ news paper the Bengal Gazette. The Bengal Gazette. ಭಾರತದಲ್ಲಿ ಪ್ರಥಮವಾಗಿ ಪ್ರಸಾರವಾದಂತಹ news paper the Bengal Gazette. ಅದೇ ಕರ್ನಾಟಕದಲ್ಲಿ ಪ್ರಥಮವಾಗಿ ಪ್ರಸಾರವಾದಂತಹ ನ್ಯೂಸ್ ಪೇಪರ್ ಅಂತ ಕರೆದರೆ ನಾವು ಮಂಗಳೂರು ಸಮಾಚಾರ ಅಂತ ಕರಿತೇವೆ. ಭಾರತದಲ್ಲಿ the Bengal gazette, ಕರ್ನಾಟಕದಲ್ಲಿ ಮಂಗಳೂರು ಸಮಾಚಾರ. ನೋಡಿ, ಎರಡನೇ ಪ್ರಶ್ನೆ, ಯಮುನಾ ನದಿಯ ಮೂಲಕ್ಕೆ ಕಾರಣವಾದ ಹಿಮಪ್ರವಾಹ ಯಾವುದು? ಯಮುನಾ ನದಿಯ ಮೂಲಕ್ಕೆ ಕಾರಣವಾದಂಥ ಹಿಮಪ್ರವಾಹ ಯಮುನೋತ್ರಿ. ಯಮುನೋತ್ರಿ. ನೆಕ್ಸ್ಟ್, ಶರಾವತಿ ನದಿಯು ಜೋಗ್ ಜಲಪಾತ ಇದು ಇದರ ಲಕ್ಷಣ. ಶರಾವತ್ ಜೋಗ್ ಜಲಪಾತ ಯಾವ ನದಿಯಿಂದ ಸೃಷ್ಟಿಯಾಗಿದೆ? ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಇದು ಯಾವ ಜಿಲ್ಲೆ? ಶಿವಮೊಗ್ಗ ಜಿಲ್ಲೆ. ಆದರೆ ಇದು ಯಾವುದರ ಒಂದು ಲಕ್ಷಣ ಅಂದರೆ ಅಂದರೆ ಇಲ್ಲಿ ಉತ್ತರ ಸಮ ಸಮತಟ್ಟೋ ಅಥವಾ ದಖನ್ ಪ್ರಸ್ಥಭೂಮಿನೋ ಗ್ಯಾಸ್ಟಿಮ್ ಆಫ್ ಹ್ಯಾಸ್ಟೋ ಯಾವುದು ಅಲ್ಲವೋ ಅಂತ ಕೇಳಿದಾನೆ. ದಖನ್ ಪ್ರಸ್ಥಭೂಮಿ, ಡೆಕ್ಕನ್ ಪ್ರಸ್ಥಭೂಮಿ ಅಂತ ಕರಿತೇವೆ. ಶರಾವತಿ ನದಿ ಅದು ಡೆಕ್ಕನ್ ಪ್ರಸ್ಥಭೂಮಿ. ಅದರ ಲಕ್ಷಣ ಯಾವುದು ಅಂತ ಕೇಳಿದರೆ ದಖನ್ ಪ್ರಸ್ಥಭೂಮಿ ಅಂತ ನಾವು ಹೇಳಬೇಕಾಗುತ್ತೆ. ನೆಕ್ಸ್ಟು ಗೆಳೆಯರೆ, ಲಕ್ಷದ್ವೀಪದ ರಾಜಧಾನಿ ಯಾವುದು? ಲಕ್ಷದ್ವೀಪದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಕವರಟ್ಟಿ. ನಮ್ಮ ಭಾರತ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಆ ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿಗಳ ಬಗ್ಗೆ ನಿಮಗೆ ನೆನಪಿರಲಿ. ಎಲ್ಲ ಕೇಂದ್ರಾಡಳಿತ ಪ್ರದೇಶಗಳ ರಾಜಧಾನಿಗಳನ್ನು ನೆನಪಿಟ್ಕೊಳ್ಳಿ. ಲಕ್ಷದ್ವೀಪದ ರಾಜಧಾನಿ ಅಂತ ಕೇಳಿದ್ರಲ್ಲಿ ಕವರಟ್ಟಿ. ಭಾರತದ ಹವಾಮಾನ ಭಾರತದ ಹವಾಮಾನ ಸಾಮಾನ್ಯವಾಗಿ ವರ್ಗೀಕರಣವಾಗಿರುವುದು ಭಾರತದ ಹವಾಮಾನ ಸಾಮಾನ್ಯವಾಗಿ ವರ್ಗೀಕರಣವಾಗಿರುವುದು ಉಷ್ಣವಲಯದ ವರ್ಗ್ ಉಷ್ಣವಲಯದ ಹವಾಮಾನ. ಭಾರತದ ಹವಾಮಾನ ಯಾವುದು? ಉಷ್ಣವಲಯದ ಹವಾಮಾನ. ನೆಕ್ಸ್ಟು ಗೆಳೆಯರೆ, ಈ ಕೆಳಗಿನ ಯಾವ ದೇಶ ಗಾತ್ರದಲ್ಲಿ ದೊಡ್ಡದಾಗಿದೆ? ಈ ಕೆಳಗಿನ ಯಾವ ದೇಶ ಗಾತ್ರದಲ್ಲಿ ದೊಡ್ಡದಾಗಿದೆ? ನೋಡ್ತಾ ಹೋಗ್ಬೋದು ನೀವು, ಆಪ್ಷನ್ಸ್ ಇಲ್ಲಿ ಕೊಟ್ಟಿದ್ದಾನೆ China, Canada, U S A, Bharat ಅಂತ. ಗೆಳೆಯರೆ, ನಾನೊಂದು ಕೋಡ್ ಹೇಳಿ R K C A B A B ಅಂತ. ಅಂದರೆ ಇಲ್ಲಿ ಆಪ್ಷನ್ಸಲ್ಲಿ ರಷ್ಯಾ ಇಲ್ಲ, ಸೊ ಕೆನಡಾ. ಫಸ್ಟು ವಿಸ್ತೀರ್ಣದಲ್ಲೇ ದೊಡ್ಡದಾದಂತಹ ಒಂದು ದೇಶ ಅಂತ ನಾವು ಕರೆಯೋದಾದರೆ ಅದನ್ನು ನಾವು ರಷ್ಯಾ ಅಂತ ಕರಿತೇವೆ. ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಯಾರಾದರೂ ಕೇಳಿದರೆ ಸೆವೆಂತ್ ಪ್ಲೇಸಲ್ಲಿದೆ. ಸೆವೆಂತ್ ಪ್ಲೇಸಲ್ಲಿ ಯಾವುದರಲ್ಲಿ? ವಿಸ್ತೀರ್ಣದಲ್ಲಿ. ಅದೇ ರೀತಿಯಾಗಿ ಜನಸಂಖ್ಯೆಯಲ್ಲಿ ಅಂತ ನೋಡಿದರೆ ಈಗ ಸಮೀಕ್ಷೆ ಆಗಿಲ್ಲ, ಎರಡು ಸಾವಿರದ ಹನ್ನೊಂದರ ಸಮೀಕ್ಷೆ ಪ್ರಕಾರ ಎರಡು ಸಾವಿರದ ಹನ್ನೊಂದು. ಜನಸಂಖ್ಯೆಯಲ್ಲಿ ಅಂತ ಕೇಳಿದರೆ ಚೀನಾ ಮೊದಲನೇ ಸ್ಥಾನ, ಭಾರತ ಎರಡನೇ ಸ್ಥಾನ. ವಿಸ್ತೀರ್ಣದಲ್ಲಿ ಸೆವೆಂತ್ ಪ್ಲೇಸಲ್ಲಿದ್ದೀವಿ, ಜನಸಂಖ್ಯೆಯಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ನಮ್ಮ ಭಾರತವನ್ನು ನಾವು ಕಾಣ್ತೇವೆ. ಸೊ ಇಲ್ಲಿ ಕೊಟ್ಟಿರೋ ಆಪ್ಷನ್ಸಲ್ಲಿ ಈ ಕೆಳಗಿನ ಯಾವ ದೇಶ ಗಾತ್ರದಲ್ಲಿ ದೊಡ್ಡದಾಗಿದೆ ಅಂತ ಕೇಳಿದೆ ಕೇಳಿದರೆ ಕೆನಡಾ. ಎಕ್ಸ್ಟ್ರಾ ನಾವು ಮಾತಾಡೋದೇ ಬೇಡ, ಎಕ್ಸಾಮ್ ಹತ್ರ ಬಂದಿದೆ, ಕ್ವಶನ್ನು ಆನ್ಸರು ಅಷ್ಟೇ. ಜಾಸ್ತಿ ಕತೆ ಪುರಾಣ ಮೋಟಿವೇಶನ್ನು ಈಗಲೇ ಎಲ್ಲ ಯೂಟ್ಯೂಬ್ ಚಾನಲ್ ಹತ್ರ ನೀವು ಮೋಟಿವೇಶನ್ ಮೋಟಿವೇಶನ್ ತಗೊಂಡು ಸಾಕಾಗೋಗಿದೆ. ಸಾಕು ಮೋಟಿವೇಶನ್, ಸಾಕು ಮೋಟಿವೇಶನ್. ಇನ್ನೊಬ್ರು ಮಾಡೋ ಮೋಟಿವೇಶನ್ನು ಆ ಕ್ಷಣ ಅಥವಾ ಆ ವಿಡಿಯೋ ನೋಡಿದಾಗ ಅಥವಾ ಯಾವುದೋ ಒಂದು ಕ್ಲಾಸಲ್ಲಿ ಕುಂತಾಗ ಮಾತ್ರ ಮೋಟಿವೇಶನ್ ಆಗುತ್ತೆ. ಆದರೆ ಸೆಲ್ಫ್ ಮೋಟಿವೇಶನ್ ಮಾಡ್ಕೋಬೇಕು ಗೆಳೆಯರೆ. ಸೆಲ್ಫ್ ಮೋಟಿವೇಶನ್ ಮಾಡ್ಕೊಂಡು ನಾವು ಓದ್ತಾ ಹೋಗಬೇಕು. ಮೋಟಿವೇಶನ್ ನಾವು ಇನ್ನೊಬ್ರಿಗೋಸ್ಕರ ಮೋಟಿವೇಶನ್ ಕಾಯೋದು ಆ ಕ್ಷಣ, ಆ ಗಂಟೆ, ಆ ದಿನ ಅಥವಾ ಒಂದು ವಾರ ತನಕ ಮಾತ್ರ ಇರುತ್ತೆ. ಸೆಲ್ಫ್ ಮೋಟಿವೇಶನು ನಿನ್ನ ಜಾಬೋ ಇನ್ನೊಂದು ತಲುಪುವರೆಗೆ ಇರ್ತದೆ. ಸೊ ಸೆಲ್ಫ್ ಮೋಟಿವೇಶನಿಂದ ಓದ್ರಿ. ನಾನು ಜಾಸ್ತಿ ಮೋಟಿವೇಶನ್ನು ಇನ್ನೊಂದು ಎಕ್ಸ್ಟ್ರಾ ಹೊರಗಿಂದ ಏನು ಹೇಳೋಕ್ಕೆ ಹೋಗಲ್ಲ. ನಮ್ಮದೇನಪ್ಪ, ನಾವು ಒಂಥರ ಕುದುರೆ ಇದಕ್ಕೆ ಕಟ್ದಂಗೆ ಎಕ್ಸಾಮು ನಾನು, ನಮ್ಮ ಹುಡುಗರು ಕಾಂಪಿಟೇಟಿವ್ ಎಕ್ಸಾಮ್ ಓದೋ ಹುಡುಗರು ನಾನು, ಅಷ್ಟೇ ಸಾಕು. ಜಾಸ್ತಿ ಟೆನ್ಷನ್ ಬೇಡ, ನೋಡ್ತಾ ಹೋಗೋಣ ನಾವು. ಆಮೇಲೆ ನೀವು ಸರ್ ಬೋರ್ ಆಗ್ತಾಯಿದೆ, ಬರೀ ಇದು ನೋಡ್ತಾ ಹೋದರೆ ಬೋರ್ ಆಗ್ತಾಯಿದೆ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಬೋರ್ ಆಗ ಬೋರ್ ಆಗುತ್ತೆ ಅಂದರೆ ನೀವು ಇದನ್ನು ಪ್ರೀತಿಸಿದರೆ ಬೋರ್ ಆಗಲ್ಲ. ಈ ಕಷ್ಟಪಟ್ಟು ಓದ್ದೇನು ಸಕ್ಸಸ್ ಆಗ್ತಾನಷ್ಟೇ. ನೋಡಿ, ಈ ಕೆಳಗಿನ ಯಾವ ದೇಶ ಗಾತ್ರದಲ್ಲಿ ದೊಡ್ಡದು ಅಂತ ಕೇಳಿದಾನೆ. ನಾವು ರಷ್ಯಾ ಮೊದಲನೇ ಸ್ಥಾನದಲ್ಲಿದೆ, ಸೆಕೆಂಡ್ನೇ ಪ್ಲೇಸಲ್ಲಿ ಕೆನಡಾ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಗೆಳೆಯರೆ. ಈ ಕೆಳಗೆ ಹೊಂದಾಣಿಕೆ ಆಗದೆ ಇರೋದು ಅಂದರೆ ಬೆಸ ಪದವನ್ನು ತೆಗೆದಾಕ್ರಿ ಅಂತ ಹೇಳಿದರೆ ಇಲ್ಲಿ ಆಪ್ಷನ್ಸಲ್ಲಿ ನೀವು ನೋಡ್ತಾ ಹೋಗ್ಬೋದು, ಕಬ್ಬಿಣ, ಕಂಚು, ಅಲ್ಯೂಮಿನಿಯಂ, ಜಿಂಕ್ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವು ಕಂಚನ್ನು ತೆಗಿತೀವಿ, ಮಿಶ್ರಲೋಹ ಆಗಿರೋದ್ರಿಂದ ಕಂಚನ್ನು ನಾವು ತೆಗೆದು ಹಾಕುತ್ತೇವೆ. ನೆಕ್ಸ್ಟ್, ಪ್ರತಿ ವರ್ಷ ಯಾರ ನೆನಪಿನ ಅರ್ಥವಾಗಿ ರಾಮನ್ ಮ್ಯಾಗ್ಸೆಸೆ, ಪ್ರತಿ ವರ್ಷ ಯಾರ ನೆನಪಿನ ಅರ್ಥವಾಗಿ ರಾಮನ್ ಮ್ಯಾಗ್ಸೆಸೆ ಅಥವಾ ರಾಮನ್ ಮ್ಯಾಗ್ಸೆಸೆ ನಾವು ಏಷ್ಯಾದ ನೊಬೆಲ್ ಅಂತ ಕರಿತೇವೆ. ಆ ಏಷ್ಯಾದ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗ್ತದೆ ಅಂತ ಕೇಳಿದರೆ ಕೇಳಿದರೆ ಸರಿಯಾದ ಉತ್ತರ ಫಿಲಿಪೈನ್ಸ್ನ ಅಧ್ಯಕ್ಷರು. ಫಿಲಿಪೈನ್ಸ್ನ ಅಧ್ಯಕ್ಷರ ನೆನಪಿನ ಅರ್ಥವಾಗಿ ಪ್ರತಿ ವರ್ಷ ನಾವು ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಕೊಡ್ತೇವೆ. ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಅಂತಲೇ ನಿಮ್ಮ ನೆನಪಲ್ಲಿ ಇಟ್ಕೋಬೇಕು, ಇದು ಫಿಲಿಪೈನ್ಸ್ನ ಅಧ್ಯಕ್ಷರು ಅವರ ನೆನಪಿಗಾಗಿ ಕೊಡುವಂಥದ್ದು, ಪ್ರತಿ ವರ್ಷ ಕೊಡ್ತಾರೆ. ಹಾಗಾದರೆ ಈ ವರ್ಷ ಯಾರಿಗೆ ಬಂದಿದೆ ಅಂತ ನೋಡಬೇಕು. ಅದರಲ್ಲೂ ಇಂಪಾರ್ಟೆಂಟ್ ಭಾರತೀಯರಿಗೆ ಏನಾದರೂ ಬಂದಿತ್ತು ಅಂದರೆ ಫಸ್ಟು ಬರೆದಿಟ್ಕೋಬೇಕು. ಇಂಪಾರ್ಟೆಂಟ್ ಭಾರತೀಯರಿಗೆ ಬಂದಿತ್ತು ಅಂದರೆ ನನ್ನ ಎಕ್ಸಾಮಲ್ಲಿ ಫಿಕ್ಸ್, ಫಿಲಿಪೈನ್ಸ್ನ ಅಧ್ಯಕ್ಷರು ಈ ಸಲ ಯಾರಿಗೆ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಕೊಡಲಾಯಿತು ಅಂತ ಕೇಳ್ಬಿಡ್ತಾರೆ. ಬೇರೆ ದೇಶದವ್ರಿಗೆ ಏನಾದರೂ ಕೊಟ್ಟಿದ್ದರೆ ಕಡಿಮೆ ಕೇಳುವಂಥ ಸಾಧ್ಯತೆ ಕಡಿಮೆ. ಇಂಡಿಯನ್ಸ್ ಕಟ್ಟಿ ಕೊಟ್ಟಿದ್ರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮೂರು ಎಕ್ಸಾಮ್ ಮಾಡಿದ್ರೆ ಎರಡು ಎಕ್ಸಾಮಲ್ಲಿ ಕೇಳ್ತಾನೆ. ನೆಕ್ಸ್ಟ್, ಸಾಮಾಜಿಕ ಸೇವೆಗಾಗಿ ಕೈಸರ್ ಇ ಹಿಂದ್ ಪ್ರಶಸ್ತಿಯನ್ನು ಬ್ರಿಟಿಷರಿಂದ ಪಡೆದಂತಹ ಭಾರತದ ಮೊದಲ ಮಹಿಳೆ. ಕೈಸರ್ ಇ ಹಿಂದ್ ಪ್ರಶಸ್ತಿಯನ್ನು ಪಡೆದಿದ್ದು ಪಂಡಿತ್ ರಮಾಬಾಯಿ, ಪಂಡಿತ್ ರಮಾಬಾಯಿ. ನೆಕ್ಸ್ಟ್ ಗೆಳೆಯರೆ, ವಿಶ್ವ ಏಡ್ಸ್ ದಿನವನ್ನು ಯಾವಾಗ ಆಚರಿಸುತ್ತೇವೆ? ಪ್ರತಿ ವರ್ಷ ನಾವು ಡಿಸೆಂಬರ್ ಒಂದು, ಪ್ರತಿ ವರ್ಷ ಡಿಸೆಂಬರ್ ಒಂದನ್ನು ನಾವು ವಿಶ್ವ ಏಡ್ಸ್ ದಿನವನ್ನಾಗಿ ಆಚರಿಸುತ್ತೇವೆ. ಗೆಳೆಯರೆ, ನಮಗೆ ಗ್ರ್ಯಾಂಡ್ ಸ್ಲಾಮ್ಗಳು ಗೊತ್ತು. ಗ್ರ್ಯಾಂಡ್ ಸ್ಲಾಮ್ಗಳು ಅದರಲ್ಲಿ Australian Open, French Open, Wimbledon, U S Open ಬರುತ್ತೆ. ಇದರಲ್ಲಿ ನಾವು Australian Australian Open, French Open, Wimbledon, U S ಓಪನ್ನಲ್ಲಿ men's single, women's single ಪ್ರತಿಯೊಬ್ಬರು ನಾಲ್ಕಕ್ಕೂ ಸಮೇತ ಮೆನ್ಸ್ ಸಿಂಗಲ್, ವುಮೆನ್ಸ್ ಸಿಂಗಲ್ನ ನೋಡ್ಕೋಬೇಕು ಯಾರು ಗೆದ್ದಿದ್ದಾರೆ ಅಂತ. ಅದೇ ರೀತಿಯಾಗಿ ಮೆನ್ಸ್ ಡಬಲ್ಲು ಅಥವಾ ವುಮೆನ್ಸ್ ಡಬಲ್ಲು, ಮಿಕ್ಸ್ ಡಬಲ್ಸ್ ಅಂತ ಆಡ್ತೀವಿ. ಅದರಲ್ಲಿ ನಮ್ಮ ಇಂಡಿಯನ್ಸ್ ಏನಾದರೂ ಗೆದ್ದಿದ್ರೆ ಅದನ್ನು ನೋಟ್ ಮಾಡ್ಕೋಬೇಕು. ಇಂಡಿಯನ್ಸ್ ಏನಾದರೂ ಗೆದ್ದರೆ, ಅದರ್ವೈಸ್ ಭಾಳ difficult. U P S C ಒಳಗಾದ್ರೆ ಎಲ್ಲದನ್ನೂ ಕೇಳ್ತಾನೆ. Sub inspector, constable, S T F T ಒಳಗಡೆ ಆಲ್ಮೋಸ್ಟ್ ಕೇಳೋದಿಷ್ಟೇ, ಮೆನ್ಸ್ ಸಿಂಗಲ್ಲು ಇಲ್ಲ ವುಮೆನ್ಸ್ ಸಿಂಗಲ್ಲು, ಇಲ್ಲ ಅಂದರೆ ಮಿಕ್ಸ್ ಡಬಲು ಅಥವಾ ಪುರುಷ ಡಬಲ್ಸಲ್ಲಿ ಅಥವಾ ಮಹಿಳಾ ಡಬಲ್ಸಲ್ಲಿ ಏನಾದರೂ ಇಂಡಿಯನ್ಸ್ ಇದ್ದರೆ ಅಥವಾ ಇಂಡಿಯನ್ಸು ಸೆಕೆಂಡ್ ಪ್ಲೇಸಲ್ಲಿದ್ದರೆ ಸೆಕೆಂಡ್ ಪ್ಲೇಸ್ನೇ ಕೇಳ್ತಾರೆ, ಯಾರ ವಿರುದ್ಧ ಗೆದ್ದರು ಆ ಥರ ಸೆಕೆಂಡ್ ಪ್ಲೇಸಲ್ಲಿದ್ದರೆ ಕೇಳ್ತಾರೆ. ಸೊ ನೀವು ನೆನ್ಪಿಟ್ಕೋಬೇಕು, ಎಲ್ಲ men single, Australian Open, French Open, Wimbledon, U S Open ಎಲ್ಲ ನಾಲ್ಕು ಗ್ರ್ಯಾಂಡ್ ಸ್ಲಾಮ್ನ ಮೆನ್ ಸಿಂಗಲ್, ವುಮೆನ್ ಸಿಂಗಲ್ ನೆನ್ಪಿಟ್ಕೊಳ್ಳಿ. ಇಂಡಿಯನ್ಸ್ ಏನಾದ್ರು ಸೆಕೆಂಡ್ ಪ್ಲೇಸು, ಫಸ್ಟ್ ಪ್ಲೇಸ್ ಯಾವ್ದಾದ್ರು ಉಳಿದ್ರಲ್ಲಿದ್ದರೆ ಅದು ನೆನ್ಪಿಟ್ಕೊಳ್ಳಿ. ಇಲ್ಲಿ ಈಗ ಈಕೆನೂ ಸಮೇತ ಯಾರು ಮಾರ್ಟಿನಾ ಹಿಂಗಿಸ್ ಎನ್ನುವಂತಳು, ಮಾರ್ಟಿನಾ ಹಿಂಗಿಸ್ ಮಾರ್ಟಿನಾ ಹಿಂಗಿಸ್ ಇವಳು ಯಾವ ದೇಶದವಳು? ಯಾವ ದೇಶದವಳು? ಇವಳು ಟೆನ್ನಿಸ್ ಆಟಗಾರ್ತಿ, ಸ್ವಿಟ್ಜರ್ಲ್ಯಾಂಡ್. ಮಾರ್ಟಿನಾ ಹಿಂಗಿಸ್ ಇವರು ಯಾವ ದೇಶದವರು? ಸ್ವಿಟ್ಜರ್ಲ್ಯಾಂಡ್. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ? ವರದಕ್ಷಿಣೆ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದು. ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಅರವತ್ತೊಂದು. ಕೆಲವೊಂದು ಇಂಪಾರ್ಟೆಂಟ್ ಇಸ್ವಿಗಳು ಇರ್ತವೆ, ಅವನ್ನ ನೀವು ನೆನ್ಪಿಟ್ಕೊಳ್ಳೇಬೇಕು. ನೋಡಿ, ಭಾರತ ರತ್ನ ಪ್ರಶಸ್ತಿಯಲ್ಲಿ ನೀವು ಸುಮಾರು ನಾಲ್ಕು ಎಕ್ಸಾಮ್ ನಡೆದರೆ ಒಂದು ಎಕ್ಸಾಮಲ್ಲಿ ಕೇಳ್ತಾನೆ. ಭಾರತ ರತ್ನ ಪ್ರಶಸ್ತಿಯನ್ನು ರೀಸೆಂಟಾಗಿ ಕೊಟ್ಟರಾಗಿರ್ಬೋದು, ಮೊದಲಾಗಿರ್ಬೋದು, ಕೊನೆಗಾಗಿರ್ಬೋದು ಅಥವಾ ಮಿಡ್ಲಾಗಿರ್ಬೋದು, ಯಾವ್ಯಾವ ರೀತಿಯಲ್ಲೂ ಸಮೇತ ಭಾಳ ರೀತಿಯಾದ ಕ್ವಶನ್ ಪೇಪರ್. ನಾನು ಈಗಿಂದೆ ಸುಮಾರು ಆರು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದು ಏಳನೇ ಪ್ರಶ್ನೆ ಪತ್ರಿಕೆ. ಅದಾದರೂ ಸಮೇತ ಆರು ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಸಮೇತ ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಕೇಳಿರ್ತಕ್ಕಂಥದ್ದು ನೋಡ್ರಿ, ಕೆಳಗಿನವುಗಳಲ್ಲಿ ಯಾರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿಲ್ಲ?
ನಾವು ಅಟಲ್ ಬಿಹಾರಿ ವಾಜಪೇಯಿ, ಸಚಿನ್ ತೆಂಡೂಲ್ಕರ್ ಮತ್ತು ಸುಬ್ಬಲಕ್ಷ್ಮಿ ಇವರೆಲ್ಲರೂ ಸಮೇತ ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ರಾಜಕಾರಣಕ್ಕಾಗಿ, ಸಚಿನ್ ತೆಂಡೂಲ್ಕರ್ ಅವರು ಕ್ರಿಕೆಟ್ ಆಟಗಾರರು ಹಾಗೂ ಸುಬ್ಬಲಕ್ಷ್ಮಿ ಅವರು ಶಾಸ್ತ್ರೀಯ ಸಂಗೀತಕ್ಕೆ ಪಡ್ಕೊಂಡಿದ್ದಾರೆ. ಇಲ್ಲಿ ದಿಲೀಪ್ ಕುಮಾರ್ ಎನ್ನುವಂಥವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿಲ್ಲ, ದಿಲೀಪ್ ಕುಮಾರ್. ನೆಕ್ಸ್ಟು ಗೆಳೆಯರೆ, ಕ್ವಿಟ್ ಇಂಡಿಯಾ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿ ಪ್ರಾರಂಭವಾದಂತಹ ವರ್ಷ ಯಾವುದು? ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟು, ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟು. ಯಾಕೆ ಇಸ್ವಿನೂ ಸಮೇತ ಇಸ್ವಿ ಜೊತೆಗೆ ನಾವು ಮಂತು ನೆನ್ಪಿಟ್ಕೋಬೇಕು ಅಂತ ಕೇಳಿದರೆ, ಎಷ್ಟೋ ಸಲ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್, ಸಾವಿರದ ಒಂಬೈನೂರ ನಲವತ್ತೆರಡು ಸೆಪ್ಟೆಂಬರ್, ಸಾವಿರದ ಒಂಬೈನೂರ ನಲವತ್ತೆರಡು ನವೆಂಬರ್ ಹಿಂಗೆ ಸೇಮ್ ಇಸ್ವಿ ಹಾಕಿ ಮಂತ್ ಚೇಂಜ್ ಮಾಡಿರುವಂತಹ ಉದಾಹರಣೆಗಳನ್ನ ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ನೆನ್ಪಿಟ್ ನೋಡ್ತಾ ಹೋಗಿದ್ವಿ. ಅದಕ್ಕೋಸ್ಕರ ಕ್ವಿಟ್ ಇಂಡಿಯಾ ಚಳುವಳಿ ಅಂದರೆ ನಿಮ್ಮ ನೆನಪಲ್ಲಿ ಬಂದುಬಿಡಬೇಕು ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟು. ಸಾವಿರದ ಒಂಬೈನೂರ ನಲವತ್ತೆರಡೇ ನೆನಪಿಟ್ಕೊಂತೀವಿ ಅಂದರೆ ಮುಂದೆ ಆಗಸ್ಟ್ ನೆನ್ಪಿಟ್ಕೊಳಕ್ಕೆ ಏನಾಗುತ್ತೆ, ಅದು ಒಂದು ಸ್ವಲ್ಪ ನೆನ್ಪಿಟ್ಕೊಳೋದು. ದಿನದಿಂದ ನಿನಗೆ ನಾವು ಸಬ್ಸ್ಟಿಟ್ಯೂಟ್ ಸೇರಿಸ್ತಾ ಹೋಗಬೇಕು ವಿಷಯನ, ಬಿಟ್ಟರೆ ಓದಿರೋದನ್ನ ಕಟ್ ಮಾಡ್ತಾ ಹೋಗಬಾರ್ದು. ಸೊ ಕ್ವಿಟ್ ಇಂಡಿಯಾ ಚಳುವಳಿ ಆರಂಭವಾದಂತಹ ವರ್ಷ ಯಾವುದು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟು. ಗೆಳೆಯರೆ, ಈ ಹಿಂದೆ ಪ್ರಶ್ನೆ ಪತ್ರಿಕೆಯಲ್ಲಿ ಆಲ್ರೆಡಿ ಬಂದೋಗಿತ್ತು, ಮತ್ತು ರಿಪೀಟ್ ಇನ್ನೊಂದು ಸಲ ಹೇಳ್ತೀನಿ. ದ್ವೀಪ ದ್ವಿಪ್ರಭುತ್ವ ಸಂಸ್ಥಾನಗಳಲ್ಲಿ ಜಾರಿಗೊಳಿಸಲಾಗಿದ್ದು ಯಾವ ಕಾಯ್ದೆ ಅಂತ ಕೇಳಿದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆ. ಹತ್ತೊಂಬತ್ತು ಹತ್ತೊಂಬತ್ತು ಮಾಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆ, ಇದು ದ್ವಿಪೌರತ್ವ ಸಂಸ್ಥಾನಗಳಲ್ಲಿ ಜಾರಿಗೊಳಿಸಲಾಗಿತ್ತು. ನೆಕ್ಸ್ಟು ಗೆಳೆಯರು ನೋಡಿ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಆ ದಿನ ನಮ್ಮ ಭಾರತ ಸ್ವತಂತ್ರ ಬಂತು. ಹಾಗಾದರೆ ಆ ಸ್ವತಂತ್ರ ನೀಡುವ ಬಗ್ಗೆ ಯಾವ ಯೋಜನೆ ಪ್ರಮುಖವಾಗಿದೆ ಅಂತ ಕೇಳಿದರೆ ಮೌಂಟ್ ಬ್ಯಾಟನ್ ಯೋಜನೆ. ಮೌಂಟ್ ಬ್ಯಾಟನ್ ಯೋಜನೆ. ಹರ್ಷಚರಿತವನ್ನು ಬರೆದವರು ಯಾರು? ಗೆಳೆಯರು, ಎಷ್ಟು ಸಲ ಹೇಳಿದ್ದೀನಪ್ಪ, ಆರು ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಸಲ ಬಂದಿದೆಯಾ, ಇದು ನಾಲ್ಕನೇ ಸಲನಾ? ಅದಕ್ಕೆ ಕೆಲವೊಂದು ರಿಪೀಟೆಡ್ ಪ್ರಶ್ನೆಗಳು ಇರ್ತವೆ, ಅವನ್ನ ನೆನ್ಪಿಟ್ಕೋಬೇಕು. ಈ ಪ್ರಶ್ನೆನ ನೀವು ಯಾವುದೇ ಕಾರಣಕ್ಕೂ ತಪ್ಪು ಮಾಡಿ, ಈ ಪ್ರಶ್ನೆ ನೀವು ತಪ್ಪು ಮಾಡಿದ್ರೆ ಅಪಾಯಿಂಟ್ ಆಗಲ್ಲ. ಯಾಕೆಂದರೆ ಇದನ್ನು ಪ್ರತಿಯೊಬ್ಬನಿಗೂ ಸರಿ ಮಾಡ್ತಾ ಇರ್ತಾನೆ. ಯಾರೂ ಮಾಡದೇ ಇರುವಂತಹ ಕೆಲವೊಂದು ಪ್ರಶ್ನೆಗಳನ್ನ ನೀವು ಮಾಡಬೇಕಾಗುತ್ತೆ. ಸೊ ಫಸ್ಟು ನಾವು ಈಸಿಯೆಸ್ಟ್ ಬರುವಂತಹ ಪ್ರಶ್ನೆಗಳನ್ನ ಫಸ್ಟು ನಾವು ನಮ್ಮ ತೆಕ್ಕೆಗೆ ಹಾಕ್ಕೊಂಬಿಡ್ಬೇಕು. ಅದಾದಮೇಲೆ ಹೊಡೆದಾಟ. ಇಲ್ಲಿ ಹರ್ಷಚರಿತೆ ಬರೆದವ್ರು ಯಾರು ಅಂತ ಕೇಳಿದ್ರೆ ಹರ್ಷಚರಿತೆ ಬಾಣಭಟ್ಟ, ಬಾಣಭಟ್ಟ. ಗೆಳೆಯರೆ, ಇಲ್ಲಿ ನೋಡ್ರಿ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದೆ ಇಲ್ಲಿ. ಇದು ಮ್ಯಾಚ್ the following ಕೇಳಿದ್ದಾನೆ. ಅಂದರೆ ಯಾವ್ಯಾವ ಲೀಡರು ರೆವಲ್ಟ್ಸ್ನ ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸ್ನಲ್ಲಿ ಇದು ಮಾಡೋರು ಅಂತ. ಈ ಕಾನ್ಪುರದಲ್ಲಿ ಯಾರು ಅಂತ ಈ ಕಾನ್ಪುರ ಕೊಟ್ಟಿದ್ದಾನೆ. ಆಪ್ಷನ್ಸ್ ನೋಡಿ, ಕಾನ್ಪುರ, ಲಕ್ನೋ, ಬರೇಲಿ, ಝಾನ್ಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಬೇಗಂ ಹಜರತ್ ಮಹಲ್ಲು, ಖಾನ್ ಬಹದ್ದೂರು, ರಾಣಿ ಲಕ್ಷ್ಮೀಬಾಯಿ, ನಾನಾ ಸಾಹೇಬ್ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, ಆಪ್ಷನ್ಸ್ ಕರೆಕ್ಟಾಗಿ ನೋಡಿಬಿಟ್ಟು ನನಗೆ ಕಾಮೆಂಟ್ ಮಾಡಿ. ಕಾನ್ಪುರ ಎಗೆ ಯಾರು, ಕಾನ್ಪುರದಲ್ಲಿ ನಾನಾ ಸಾಹೇಬ್ ಇದ್ದಾರೋ, ಇನ್ನು ರಾಣಿ ಲಕ್ಷ್ಮೀಬಾಯಿ ಇದ್ದಾಳೋ, ಯಾರು ಖಾನ್ ಬಹದ್ದೂರ್ ಇದ್ದಾನೋ, ಹಿಂಗೆ ಎಗೆ ಫೋರ್, ಬಿಗೆ ತ್ರೀ ಅಂತ ಹೀಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸರಿಯಾದ ಉತ್ತರವನ್ನು ನಾನು ಮುಂದಿನ ವೀಡಿಯೋದಲ್ಲಿ ನೀಡ್ತೇನೆ. ಅಂದರೆ ನಿಮ್ಮ ನಾಲೆಡ್ಜ್, ನಿಮಗೆ ಯೋಚನಾ ಶಕ್ತಿ ಅಥವಾ ನೀವು ಮಾಡಿರೋದು ಸರಿಯೋ ತಪ್ಪೋ ಅನ್ನೋ ಮುಂದಿನ ವೀಡಿಯೋಕ್ಕೆ ನೋಡೋಕ್ಕೆ ಅದೊಂಥರ ಮೋಟಿವೇಶನ್ ಅಷ್ಟೇ. ಜಸ್ಟ್ ನೋಡಿ, ಕಾಮೆಂಟ್ ಮಾಡ್ತಾ ಹೋಗಿ. ಇದಕ್ಕೆ ಸರಿಯಾದ ಉತ್ತರವನ್ನು ಮುಂದಿನ ವೀಡಿಯೋದಲ್ಲಿ ನೀಡ್ತೇನೆ. ಧನ್ಯವಾದಗಳು.